ನನ್ನ ಲಾಸ್ಟ್ ವೀಡಿಯೋಲಿ ನೀವು ನೋಡಿರ್ತೀರ, ರಾತ್ರಿ ಆಗೋಗಿತ್ತು ಡೆಲ್ಲಿಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ. ಇಲ್ಲಿ ತನಕ ಸುಮಾರು ಮೂರು ಸಾವಿರ ಕಿಲೋಮೀಟರ್ ಕನ್ಯಾಕುಮಾರಿಯಿಂದ ಡೆಲ್ಲಿ ತನಕ ನಾನು ವಾಕ್ ಆ್ಯಂಡ್ ಲಿಫ್ಟಲ್ಲಿ ನನ್ನ ಜರ್ನಿನ ಕಂಪ್ಲೀಟ್ ಮಾಡಿದ್ದೆ. ಆದರೆ ನಾನು ಯಾವತ್ತೂ ನಾನು ಗಿವ್ ಅಪ್ ಮಾಡಿರಲಿಲ್ಲ. ಬಟ್ ಡೆಲ್ಲಿಗೆ ಬಂದಮೇಲೆ ಲಿಫ್ಟ್ ಸಿಗೋದು ತುಂಬ ಕಷ್ಟ ಆಗ್ತಾ ಹೋಯಿತು. ಎಷ್ಟೇ ಟ್ರೈ ಮಾಡಿದ್ರೂ ನನ್ನ ಮೇಲೆ ಇದ್ದಿದ್ದ ಹೋಪ್ನ ನಾನು ಕಳ್ಕೊಬೇಕಾದ ಪರಿಸ್ಥಿತಿ ಬಂತು. ಆ್ಯಂಡ್ ಕೊನೆಗೂ ನಾನು ಬಸ್ ಹತ್ತೋ ಪರಿಸ್ಥಿತಿ ಬಂದೇ ಬಿಡ್ತು.
ಮುಗಿಸ್ಲಿಲ್ವಾ? ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
No way, ಚಾನ್ಸೇ ಇಲ್ಲ. ಇಷ್ಟು ದಿನ ಕಷ್ಟದಿಂದ ಇಷ್ಟಪಟ್ಕೊಂಡು ಇಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಡೆಸ್ಟಿನೇಷನ್ನ ನಾನು ರೀಚ್ ಮಾಡೇ ಮಾಡ್ತೀನಿ. ನನಗೆ ಮುಂದಕ್ಕೆ ಲಿಫ್ಟ್ ಸಿಗ್ಬೋದು, ಸಿಗದೇ ಇರ್ಬೋದು, ಬಟ್ ನನ್ನ ಡೆಸ್ಟಿನೇಷನ್ನ ನಾನು ಹೋಗಿ ತಲುಪಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸರಿ, ಈ ಬಸ್ಸಲ್ಲಿ ಎಲ್ಗಪ್ಪ ಹೋಗ್ತಾ ಇದೀಯಾ ಅಂತ ನೀವು ಕೇಳ್ತೀರಾ ಅಲ್ವಾ? ನಾನು ಹೋಗ್ತಿರೋದು ಬಂದು ಶಿಮ್ಲಾಗೆ.
ನಾನಿವಾಗ ಶಿಮ್ಲಾದಲ್ಲಿದ್ದೀನಿ. ನನ್ನ ಹಾಸ್ಟೆಲ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ದಾರಿನೇ ಗೊತ್ತಾಗ್ತಿಲ್ಲ ಯಾವ ಥರ ಇದೆ ಅಂದರೆ ದಾರಿ ನೋಡಿ, ಇಷ್ಟಿಷ್ಟು ಚಿಕ್ಕ ಚಿಕ್ಕ ರೋಡು. ಅಲ್ಲಿ ವ್ಯೂ ನೋಡಿ ಹೆಂಗಿದೆ ಅಂತ, ಮನೆಗಳು ಹೊರಡೋಕ್ಕೆಲ್ಲ ರೋಡ್ಗಳು ಹೆಂಗಿದಾವೋ ಏನೋ ಒಂದೂ ಗೊತ್ತಿಲ್ಲ. ಸೊ ಇಲ್ಲಿಂದ ತ್ರೀ ಮಿನಿಟ್ಸ್ ಅಂತ ತೋರಿಸ್ತದೆ ಆ ಮ್ಯಾಪಲ್ಲಿ, ನೋಡಬೇಕು. ಅಬ್ಬಬ್ಬಬ್ಬ, ಸ್ವಲ್ಪ ಆಕ್ಸಿಜನ್ ಲೆವೆಲ್ ಸ್ವಲ್ಪ ಕಮ್ಮಿ ಇರುತ್ತೆ. ಆಮೇಲೆ ಇನ್ನೊಂದು ಲಗೇಜ್ ಕೂಡ ಜಾಸ್ತಿ ಇದೆ ಅಂತ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋ ಪ್ರಾಬ್ಲಮ್, ಹೋಗೋಣ ಬನ್ನಿ. ಅಯ್ಯಪ್ಪ, ಎದೆಗೆ ಬರುತ್ತೆ ಹಂಗೆ ಕಾಲು ಮೊಣ್ಕಾಲು ಅಷ್ಟು ಟೈಟ್ ಇದೆ ನೋಡಿ. ವ್ಯೂ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಸಖತ್ತಾಗಿದೆ ಮನೆ ಇದೆಲ್ಲ. ಇಲ್ಲೆಲ್ಲ ಸ್ವಲ್ಪ ಸ್ಟೇ ಜಾಸ್ತಿನೇ ಕಾಸ್ಟ್ಲಿ. ಸೊ ಫೈನಲಿ ನನ್ನ ಹಾಸ್ಟೆಲ್ ಕಾಣಿಸ್ತಾ ಇದೆ. ಸೊ ಅಲ್ಲಿರೋದೇ ನಮ್ಮ ಹಾಸ್ಟೆಲ್. ಬನ್ನಿ ಹೋಗ್ಬಿಟ್ಟು ಆರಾಮಾಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿರ್ಗಿ ಕಂಟಿನ್ಯೂ ಮಾಡೋಣ. ನೋಡೋಂಥ ಜಾಗ ನಾನು ಬುಕ್ ಲಿಸ್ಟ್ ಮಾಡಿರೋದು ಬರೀ ಎರಡೇ ಎರಡು. ಸೊ ಅದೆರಡು ಮಾತ್ರ ನೋಡ್ತೀನಿ, ಮಿಕ್ಕಿದ್ದು ನೋಡ್ತೀನಿ ಹೇಗಿದೆ ಅನ್ನೋದನ್ನ. ಸೊ ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೀನಿ ನಿಮಗೆ. ವಾಯ್ಸ್ ಅಂತೂ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಬನ್ನಿ, ನನ್ನ ಹಾಸ್ಟೆಲ್ ಬಂತು, ಸಿಗೋಣ ಆಮೇಲೆ.
A few moments later.
ಭಯಂಕರ ಚಳಿ ಆಗ್ತಾಯಿದೆ ನೋಡಿ. ಇರೋದು ಟೆನ್ ಡಿಗ್ರಿ, ಹತ್ತು ಡಿಗ್ರಿ ಇದೆ ಶಿಮ್ಲಾದಲ್ಲಿ. ಯಾವ ರೇಂಜಿಗೆ ಚಳಿ ಆಗ್ತಾಯಿದೆ ಅಂತಂದರೆ ಹೇಳೋಕ್ಕಾಗ್ತಾ ಇಲ್ಲ. ಫಸ್ಟ್ ಒಂದು ಬ್ಲ್ಯಾಂಕೆಟು, ಹಾಂ ಫಸ್ಟ್ ಒಂದು ಬ್ಲ್ಯಾಂಕ್ ಫಸ್ಟ್ ಒಂದು ಬ್ಲ್ಯಾಂಕೆಟು, ಅದ್ರ ಮೇಲೆ ಇನ್ನೊಂದು ಬ್ಲ್ಯಾಂಕೆಟು, ಅದ್ರ ಮೇಲೆ ಇಷ್ಟು ದಪ್ಪ ಇರೋ ಕೌದಿ ನೋಡಿ. ಇದು ಮೂರು ಹೊಚ್ಕೊಂಡ್ರು ಇದು ಮೂರು ಹೊಚ್ಕೊಂಡ್ರು ಚಳಿ ಇನ್ನೂ ಜಾಸ್ತಿ ಆಗ್ತಾಯಿದೆ. ಇದು ಮೂರು ಹೊಚ್ಕೊಂಡ್ರು ಚಳಿ ಕಮ್ಮಿನೇ ಆಗ್ತಾಯಿಲ್ಲ. ಯಪ್ಪ, ಇವಾಗಿನ ಟೈಮು ಟೈಮ್ ಎಷ್ಟು? ಎಂಟು ಗಂಟೆ. ಎಂಟು ಗಂಟೆಗೆ ಈ ರೇಂಜಿಗೆ ಚಳಿ ಆಗ್ತಾಯಿದೆ ಇಲ್ಲಿ. ನಾನು ಬಂದಿರೋದು ಈ ಟೈಮಲ್ಲಿ ಈ ಚಳಿ ಆಗ್ತದೆ. ಇನ್ನೇನಾದರೂ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಆ ಟೈಮಲ್ಲಿ ಬಂದಿದ್ರಲ್ಲೆಲ್ಲ ಫಾಗ್ ಬೀಳುತ್ತೆ, ಮಂಜು ಬೀಳುತ್ತೆ, ಸ್ನೋ ಬೀಳುತ್ತೆ. ಸೊ ಆ ಟೈಮಲ್ಲಿ ಇನ್ನೇನು ಗತಿನೋ ಗೊತ್ತಿಲ್ಲ. ಸೊ ಇದಿಷ್ಟು ಹೊಚ್ಕೊಂಡು ಮಲ್ಕೊಳ್ಳೋಣ. ಜೈ ಆಂಜನೇಯ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಚಳಿ ನನಗೆ ಇದೆ. ಬೆಳಿಗ್ಗೆ ಎಂಟು ಗಂಟೆ ಆಯಿತು. ವೆದರ್ ಕೂಡ ಅದೇ ಥರ ಇದೆ, ಏನು ಚೇಂಜ್ ಆಗಿಲ್ಲ. ಚಳಿ ಅಷ್ಟರಲ್ಲೇ ಇದೆ, ಎಲ್ಲೂ ಕಮ್ಮಿನೇ ಆಗಿಲ್ಲ ಚಳಿ. ಬೆಳಿಗ್ಗೆ ಆರು ಗಂಟೆ ಆರೂವರೆ ಅಲಾರಾಮ್ ಇಕ್ಕಿದ್ದೆ, ಎದ್ದೆಲ್ಲರ ಹೋಗೋಣ ಅಂತ. ಚಾನ್ಸೇ ಇಲ್ಲ, ಅಷ್ಟಷ್ಟು ಬೆಳಿಗ್ಗೆ ಎದ್ದು ಹೋಗೋಕ್ಕಂತೂ ಚಾನ್ಸೇ ಇಲ್ಲ. ನೋಡೋಣ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲಿಯಾದರೂ ಸುತ್ತಾಡೋಕ್ಕೆ ಟ್ರೈ ಮಾಡಿ ನೋಡೋಣ ಬನ್ನಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.